Praise Lord. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ವಂದನೆಗಳು. SPIRITUAL POWER ಆಧ್ಯಾತ್ಮಿಕ ಶಕ್ತಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಪರಮಗೀತೆ 2ನೇ ಅಧ್ಯಾಯ 1ನೇ ವಚನದಲ್ಲಿ ಶಾರೋನಿನ ಗುಲಾಬಿಯನ್ನು ಕುರಿತು ನಾವು ಓದುತ್ತೇವೆ. ಶಾರೋನಿನ ಗುಲಾಬಿ ಅಥವಾ ನೆಲಸಂಪಿಗೆ ಎಲ್ಲರಿಂದಲೂ ಪ್ರೀತಿಸಲ್ಪಟ್ಟು ಬೆಳೆಸಲ್ಪಡುವ ಸುಂದರ ಹೂವಾಗಿದೆ. ಈ ಗಿಡ ಮುಳ್ಳುಗಳಿಂದ ತುಂಬಿದ್ದರೂ ಎಲ್ಲರೂ ಮೆಚ್ಚುವ ಸುವಾಸನೆಯನ್ನು ಬೀರುತ್ತದೆ. ಅದರ ಸುವಾಸನೆಯೇ ಅದರ ವೈಶಿಷ್ಟ್ಯವಾಗಿದೆ. ನಾವು ಯೇಸುವನ್ನು ಅಂಗೀಕರಿಸಿಕೊಂಡಿದ್ದರೆ ಎಲ್ಲ ಸ್ಥಳಗಳಲ್ಲಿ ಸುವಾಸನೆಯನ್ನು ಬೀರುವ ಶಾರೋನಿನ ಗುಲಾಬಿಯಾಗಿರಲು ನಮ್ಮ ದೇವರು ಇಚ್ಛಿಸುತ್ತಾನೆ. ರಕ್ಷಣಾ ಮಾರ್ಗದಲ್ಲಿರುವವರಿಗಾಗಿಯೂ ನಾಶನ ಮಾರ್ಗದಲ್ಲಿರುವವರಿಗಾಗಿಯೂ ನಾವು ದೇವರ ಮುಂದೆ ಕ್ರಿಸ್ತನ ಪರಿಮಳವಾಗಿದ್ದೇವೆ ಎಂದು 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 15ನೇ ವಚನದಲ್ಲಿ ಸಂತ ಪೌಲನು ಹೇಳುತ್ತಾನೆ. ಈ ಪರಿಮಳವು ದೈವಿಕ ಸ್ವಭಾವಗಳಿಂದ ಬರುತ್ತದೆ. ಯೇಸು ಕ್ರಿಸ್ತನು ಪ್ರಾರಂಭದಿಂದ ಶಿಲುಬೆ ಮರಣದವರೆಗೂ ಶಾರೋನಿನ ಗುಲಾಬಿಯಾಗಿದ್ದರು. ಆತನ ಸುವಾಸನೆಯಾದುದು ಆತನ ವೈರಿಗಳಿಗೂ ಬೀಸಿತು. ಆತನ ಪ್ರೀತಿ ಎಷ್ಟು ಅಪಾರವಾಗಿದೆ! ಅದು ಸುರಿದ ಪರಿಮಳ ತೈಲದಂತಿದೆ. ಆತನು ಕೊನೆಯವರೆಗೂ ತನ್ನ ವೈರಿಗಳನ್ನು ಪ್ರೀತಿಸಿದನು. ಆದ್ದರಿಂದ ನಾವು ಸಹ ಇತರರನ್ನು ಪ್ರೀತಿಸಬೇಕು. ಆತನ ದೀನತೆಯು ವಿಧೇಯತೆಯು ಸುಗಂಧ ವಾಸನೆಯನ್ನು ಕೊಡುತ್ತದೆ. ನಮ್ಮ ಜೀವಿತದಿಂದ ಶಾಪವನ್ನು ನೀಗಿಸುವುದಕ್ಕಾಗಿ ದೇವರ ಆಶೀರ್ವಾದ ನಮ್ಮ ಮೇಲೆ ಬರುವಂತೆ ಪರಲೋಕದ ತನಕ ಎಟುಕುವಂತಹ ಸುವಾಸನೆಯನ್ನು ನಾವು ಕೊಡಬೇಕು. ನನ್ನ ಪ್ರೀತಿಯ ದೇವಜನರೇ, ಈ ತಿಳುವಳಿಕೆ ಇಲ್ಲದವರಾಗಿ ಅನೇಕರು ತಮ್ಮ ಸ್ವಂತ ಮಾರ್ಗದಲ್ಲಿ ಜೀವಿಸುತ್ತಿದ್ದಾರೆ. ಆದ್ದರಿಂದ ಅವರು ಎಲ್ಲಿಗೆ ಹೋದರೂ, ಏನು ಮಾಡಿದರೂ ಕಳವಳವನ್ನು, ನಷ್ಟವನ್ನು, ತೊಂದರೆಯನ್ನು, ರೋಗಗಳನ್ನು, ಕಣ್ಣೀರನ್ನು, ಶೋಧನೆಗಳನ್ನು, ನಿಂದನೆಗಳನ್ನು ಸಂಧಿಸುತ್ತಾರೆ. ಎಂತಹ ಆಶೀರ್ವಾದವನ್ನಾದರೂ ಹೊಂದುವುದಕ್ಕಾಗಿ ನಾವು ಪರಲೋಕಕ್ಕೆ ನಮ್ಮ ಸುವಾಸನೆಯನ್ನು ಕಳುಹಿಸಬೇಕು. ನಮ್ಮ ಸ್ತೋತ್ರ ಯಜ್ಞವನ್ನು ಪರಲೋಕಕ್ಕೆ ಕಳುಹಿಸಿದಾಗ ದೇವರು ಅದನ್ನು ಮೂಸಿ ನೋಡಿ ನಮ್ಮನ್ನು ಆಶೀರ್ವಾದಿಸುತ್ತಾನೆ. ನಾವು ಈ ಲೋಕದಲ್ಲಿ ಆಶೀರ್ವಾದವಾಗಿ ಮಹಿಮೆಯಾಗಿ ಇರುವುದಕ್ಕಾಗಿ ಶಾರೋನಿನ ಗುಲಾಬಿಯಾಗಿ ಜೀವಿಸಲು ದೇವರು ನಮಗೆ ಸಹಾಯ ಮಾಡಲಿ.